ಹೌದು, ಗದಗ ಜಿಲ್ಲೆಯ ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಮನೆಯ ಅಡಿಪಾಯ ತೆಗೆಯುವಾಗ ತಾಮ್ರದ ಮಡಿಕೆಯೊಂದರಲ್ಲಿ ಚಿನ್ನದ ನಿಧಿ ಪತ್ತೆಯಾಗಿರುವುದು ಈಗ ಎಲ್ಲರ ಗಮನ ಸೆಳೆದಿದೆ. ಲಕ್ಕುಂಡಿ ಗ್ರಾಮದ ರಿತ್ತಿ ಅವರ ಮನೆಯಲ್ಲಿ ಮನೆಯ ಅಡಿಪಾಯ ತೆಗೆಯುತ್ತಿದ್ದಾಗ ಚಿನ್ನದ ನಿಧಿ ಕಂಡು ಬಂದಿದೆ. ಆಗ ಪ್ರಜ್ವಲ್ ಅಂತ ಎಂಟನೇ ತರಗತಿಯ ವಿದ್ಯಾರ್ಥಿ ಅವರು ಮೊದಲು ಗಮನಿಸಿ ಎಲ್ಲರೂ ಕೂಡ ಮಾಹಿತಿನ ತಿಳಿಸಿದ್ದು, ಇದೇ ವೇಳೆ ಕುಟುಂಬದ ಸದಸ್ಯರು ಒಂದು ಒಳ್ಳೆಯ ಪ್ರಾಮಾಣಿಕತೆಯಿಂದ ಪೊಲೀಸ್ ಮತ್ತು ಜಿಲ್ಲಾಡಳಿತಕ್ಕೆ ಮಾಹಿತಿಯನ್ನು ನೀಡಿ ನಿಧಿಯನ್ನು ಹಸ್ತಾಂತರಿಸಿದ್ದಾರೆ. ಈ ನಡೆಯಿಂದ ಎಲ್ಲರೂ ಕೂಡ ಮೆಚ್ಚುಗೆಯ ಸುರಿಮಳೆನೇ ಬಂದಿದೆ. ಇದೇ ವೇಳೆ ಈಗ ಮಾಧ್ಯಮದ ಜೊತೆ ಮಾತನಾಡಿ ಗದುಗಿನ ಜಿಲ್ಲಾಧಿಕಾರಿ ಸಿ ಎಸ್ ಶ್ರೀಧರ್ ಅವರು ಜನವರಿ ಹತ್ತರಂದು ಲಕ್ಕುಂಡಿ ಗ್ರಾಮದ ರಿತ್ತಿಯವರ ಮನೆಯಲ್ಲಿ ಪಾಯ ತೆಗೆಯುವಾಗ ಚಿನ್ನದ ನಿಧಿ ಸಿಕ್ಕಿದೆ. ಅವರ ಮಗ ಪ್ರಜ್ವಲ್ ಎಲ್ಲರೂ ಕೂಡ ಮಾಹಿತಿಯನ್ನು ತಿಳಿಸಿದ್ದಾರೆ. ಆ ಬಗ್ಗೆ ಸಿ ಎಂ ಜೊತೆ ಮಾತನಾಡಿದ್ದಾರೆ, ಸಂರಕ್ಷಣೆ ಮಾಡಲು ಸೂಚನೆಯನ್ನು ಕೊಟ್ಟಿದ್ದಾರೆ. ಸಿಕ್ಕಿರುವ ಚಿನ್ನದ ನಿಧಿ ಸದ್ಯ ಜಿಲ್ಲಾಡಳಿತದ ಖಜಾನೆಯಲ್ಲಿ ಇದೆ ಎಂದು ಹೇಳಲಾಗಿದೆ. ಇದೇ ವೇಳೆ ಈಗ ಭಾರತೀಯ ಪುರಾತತ್ವ ಇಲಾಖೆಯ ಅಧಿಕಾರಿಗಳು ರಮೇಶ್ ಮೂಲಿಮನಿಯವರು ತಮ್ಮ ಹೇಳಿಕೆಯ ಮೂಲಕ ಗೊಂದಲವನ್ನು ಸೃಷ್ಟಿಸಿದ್ದಾರೆ. ಹತ್ತು ರೂಪಾಯಿ ಮೌಲ್ಯಕ್ಕಿಂತ ಹೆಚ್ಚಿನದ್ದು ಏನಾದರೂ ಭೂಮಿಯಲ್ಲಿ ಸಿಕ್ಕರೆ ಅದು ಸರ್ಕಾರದ್ದು. ನಿಧಿ ಬಗ್ಗೆ ತಜ್ಞ ಅಧಿಕಾರಿಗಳ ನೇತೃತ್ವದಲ್ಲಿ ತನಿಖೆ ನಡೆಯುತ್ತಿದೆ. ಆ ನಂತರ ಯಾರದ್ದು, ಯಾವ ಕಾಲದ್ದು ಎಂದು ತಿಳಿಯುತ್ತದೆ. ಆಗ ಆ ಜಾಗ ಅತಿಕ್ರಮಣ ಮಾಡಬೇಕು ಅಂದರೆ ಏನು ನಿಯಮಗಳಿವೆ, ಆ ಪ್ರಕಾರಗಳು ಮಾಡ್ತೇವೆ ಎಂದು ಈ ರೀತಿಯಾಗಿ ಅಧಿಕಾರಿಗಳನ್ನು ಮಾಹಿತಿನ ಕೊಟ್ಟಿದ್ದಾರೆ. ಸೊ ಚಿನ್ನಾಭರಣಗಳ ವಿವರಗಳು ಒಟ್ಟು ಸುಮಾರು ನಾಲ್ಕುನೂರ ಎಪ್ಪತ್ತು ಗ್ರಾಂಗಳನ್ನು ಹೊಂದಿದ್ದು, ಕೈಗಡಗ ಒಂದು ತುಂಡು ಮೂವತ್ತ್ಮೂರು ಗ್ರಾಂ, ಕಂಠದ ಹಾರ ಒಂದು ತುಂಡು ಹನ್ನೆರಡು ಗ್ರಾಂ, ಮತ್ತೊಂದು ಕಂಠದ ಹಾರ ಒಂದು ತುಂಡು ನಲವತ್ತ್ನಾಲ್ಕು ಗ್ರಾಂ ಮತ್ತು ಇನ್ನೊಂದು ಹಾರ ಒಂದೂರ ಮೂವತ್ತೇಳರ ಗ್ರಾಂನಲ್ಲಿ ಇದೆ. ಕುತ್ತಿಗೆಯ ಸರ ಕೂಡ ನಲವತ್ತೊಂಬತ್ತು ಗ್ರಾಂನಲ್ಲಿ ಇದೆ. ಐದು ದೊಡ್ಡ ಗುಂಡಿನ ತೊಡೆತುಂಡುಗಳು ಮೂವತ್ತ್ನಾಲ್ಕು ಗ್ರಾಂನಲ್ಲಿ ಸಿಕ್ಕಿವೆ ಅಂತ ಮಾಹಿತಿನ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಕೇಸರಿ ಹವಳದ ಓಲೆ ಬಂದ್ಬಿಟ್ಟು ಅದು ಕೂಡ ಐದು ಗ್ರಾಂನಲ್ಲಿ ಸಿಕ್ಕಿದೆ. ಒಟ್ಟಾರೆ ನಾಲ್ಕುನೂರ ಎಪ್ಪತ್ತು ಗ್ರಾಂನ ಬಂಗಾರ ಸಿಕ್ಕಿದೆ ಅಂತ ತಿಳಿಸಿದ್ದಾರೆ. ಈಗ ಈ ಒಂದು ನಿಧಿಯ ಮೌಲ್ಯವು ಸುಮಾರು ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿಗಳಷ್ಟು ಇರಬಹುದು ಎಂದು ಹೇಳಲಾಗಿದೆ. ಈಗ ಈ ನಿಧಿಯನ್ನು ಜಿಲ್ಲಾಡಳಿತ ತನ್ನ ಖಜಾನೆಯಲ್ಲಿ ಸುರಕ್ಷಿತವಾಗಿ ಇರಿಸಲಾಗಿದ್ದು, ಪುರಾತತ್ವ ಇಲಾಖೆಯ ತಜ್ಞರು ತನಿಖೆ ನಡೆಸ್ತಾ ಇದ್ದಾರೆ. ಇದು ನಿಧಿಯೇ ಅಥವಾ ಪೂರ್ವಜರ ಆಸ್ತಿಯೇ ಎಂಬುದು ತನಿಖೆಯ ನಂತರ ತಿಳಿಯಲಿದೆ. ಇದೇ ವೇಳೆ ಗ್ರಾಮಸ್ಥರು ಕೂಡ ಮಾನವೀಯ ದೃಷ್ಟಿಯಿಂದ ನಿಧಿ ನೀಡಿರುವ ಕುಟುಂಬಕ್ಕೆ ಸಹಾಯ ನೀಡಬೇಕೆಂದು ಆಗ್ರಹಿಸಿದ್ದಾರೆ.